ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇಲ್ಲಿ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಕಿತ್ತಾಟ ಮಾಡ್ಕೊಂತಿದ್ದಾರೆ ನಮ್ಮ ಅಶ್ವಿನಿ ಅಂಡ್ ಜಾನ್ವಿ ಅವರು. ಸೊ ಇಬ್ರು ಒಂದು ರೀತಿನಲ್ಲಿ ಸೊ ಎರಡು ದೇಹ ಒಂದು ಮನಸ್ಸು ಅನ್ನೋ ರೀತಿಯಲ್ಲಿ ಇದ್ದಂಥವ್ರು. ಸೊ ಇವಾಗ ನೋಡ್ತಾ ಇದ್ರೆ ಯಾವುದೋ ಒಂದು ಟಾಸ್ಕ್ ವಿಚಾರಕ್ಕೆ ಯಾವ ರೇಂಜಿಗೆ ಕಿತ್ತಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಯಪ್ಪ, ಈ ರೇಂಜಿಗೆ ಇಂಟೆನ್ಸ್ ಆಗಿ ಕಿತ್ತಾಡ್ತವ್ರೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಸೊ ನಿನ್ನೆ ಆ್ಯಕ್ಚುಲಿ ನಿನ್ನೆ ಅಲ್ಲ ಮೊನ್ನೆ ಪ್ರೋಮೋ ಅಂತ ಅನ್ಸುತ್ತೆ ನಾನು ಹೇಳಿದ್ದೆ, ಮೇ ಬಿ ಇದು ಓನ್ಲಿ ಜಸ್ಟ್ ಒನ್ ಎಪಿಸೋಡ್ಗೆ ಮಾತ್ರ ಇರುತ್ತೆ ಅಂತ ಇದ್ದೆ. ಬಟ್ ಇದು ಮುಂದೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಯಾವ ರೇಂಜಿಗೆ ಕಿತ್ತಾಡ್ತಿದ್ದಾರೆ ಅಂತಂದ್ರೆ ಇಬ್ರು ಏನೋ ವೈರಿಗಳ ರೀತಿಯಲ್ಲಿ ಕಿತ್ತಾಡ್ತಿದ್ದಾರೆ. ಅಂದ್ರೆ ನಾನೇ ಗೆಲ್ಲಬೇಕು, ನಾನು ಸೋಲಿಸಲೇಬೇಕು ಅನ್ನೋ ರೇಂಜಿಗೆ ಕಿತ್ತಾಡ್ತಿದ್ದಾರೆ. ನೋಡಿ ಅಲ್ಲಿ ಅಶ್ವಿನಿ ಅವರು ಜಾನ್ವಿ ಅವ್ರಿಗೆ ಒಂದು ಕತ್ತು ಹಿಡ್ಕೊಂಡು ಎಳೆದಾಡುವಂಥದ್ದು, ಆ ತಲೆನ ಹಂಗೆ ಹಾಕ್ಬಿಟ್ಟು ಹಂಗೆ ಅಮ್ಮುಕ್ತಾವ್ರೆ. ಓ ಗುರು, ಇದು ನಿಜವಾಗ್ಲೂ ಇಂಟೆನ್ಸ್ ಆಗಿದೆ ಗುರು. ಅಂದ್ರೆ ಒಂಥರ ಪ ಪ್ರತಿಷ್ಠೆ ರೀತಿಯಲ್ಲಿ ಆಗಿದೆ ಇವಾಗ ನಮ್ಮಿಬ್ಬರ ಮಧ್ಯೆ ಅಂತ ಬಂದಾಗ. ಇವ್ ಯಾರು ಗೆಲ್ತಾರೆ ಅವ್ರಿಗೊಂದು ಪಾಸಿಟಿವ್ ಅಂತ ಅನ್ಸುತ್ತೆ, ಅಥವಾ ಮನೆಯಲ್ಲಿ ಒಂದು ಇದು ಸಿಗುತ್ತೆ ಇವಾಗ. ಸೊ ಇವ್ರು ಪಕ್ಕ ಸ್ಟ್ರಾಂಗ್ ಇದಾರಪ್ಪ ಟಾಸ್ಕ್ ಅಂತ ಬಂದಾಗ ಅಂತ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಇಬ್ರು ಅಂತ ಒಂದು ಟಾಸ್ಕಲ್ಲೂ ಕೂಡ ಗೆದ್ದಿಲ್ಲ. ಜೊತೆಗೆ ಅಲ್ಲಿ ಅಶ್ವಿನಿ ಕಡೆಯಿಂದ ಏನು ಪ್ರೂವ್ ಮಾಡ್ಕೊಂಡಿಲ್ಲ. ಒಂದು ಟಾಸ್ಕು ಜಾನ್ವಿ ಗೆದ್ದಿದ್ದಾರೆ ಕಾವ್ಯ ವಿರುದ್ಧ, ಬಟ್ ಅಶ್ವಿನಿ ಅಂತ ಬಂದಾಗ ಯಾವ ಟಾಸ್ಕು ಕೂಡ ನಂಗೆ ಗೊತ್ತಿರೋಂಗೆ ಅವ್ರು ಗೆದ್ದಿಲ್ಲ. ಸೊ ಅವ್ರಿಗೆ ಇವಾಗ ಒಂದು ಪ್ರತಿಷ್ಠೆಯ ಒಂದು ಇದು ಕಣ ಆಗಿದೆ ಅಂತಲೇ ಹೇಳ್ಬೋದು. ಗೆಲ್ಲೇಬೇಕಾದಂಥ ಒಂದು ಪರಿಸ್ಥಿತಿ ಇದ್ದಾರೆ ಇವಾಗ ಅವರು. ಸೊ ಅವ್ರು ಹೆಂಗಾದ್ರೂ ಮಾಡಿ ಜಾನ್ವಿನ ಈ ಒಂದು ಟ ಇದರಲ್ಲಿ ಸೋಲಿಸಲೇಬೇಕು ಅನ್ನೋ ರೀತಿಯಲ್ಲಿ ಇದ್ದಾರೆ. ಆ್ಯಂಡ್ ಈ ಟಾಸ್ಕು ಕೂಡ ಅಷ್ಟೇ, ಏನು ಕುಸ್ತಿನ ಅಥವಾ ಏನು ಕಂಪ್ಲೀಟ್ ಆಗಿ ಗೊತ್ತಿಲ್ಲ, ಬಟ್ ಸಖತ್ತಾಗಿರುವಂಥ ಇಂಟೆನ್ಸ್ ಅಂತ ನಡೆದಿದ್ದಾರೆ ಅವರು. ಆ್ಯಂಡ್ ಈ ಪ್ರೋಮೋ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಪ್ರೋಮೋ ನೋಡಿದಿರ ಅಂತ ಅನ್ಕೊಂತೀನಿ. ಸೊ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಅಂದರೆ ಅನ್ನೋ ರೀತಿಯಲ್ಲಿ ಹೇಳಿ ಸೊ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಪ್ರೀತಿ ಬಗ್ಗೆ ಒಂದು ಡಿಸ್ಕಷನ್ ನಡೀತಾ ಇದೆ. ಡಿಸ್ಕಷನ್ ಅವ್ರು ತಮ್ಮ ಅನಿಸಿಕೆಗಳನ್ನು ಬಿಗ್ ಬಾಸ್ ಮನೆಯ ಎರಡೂ ಗುಂಪುಗಳು ಕೂಡ ಹಂಚ್ಕೊಬೇಕಾಗತ್ತೆ. ಸೊ ಮೊದಲನೇದಾಗಿ ಅಲ್ಲಿ ರಕ್ಷಿತಾ ಅವರು ಹಂಚ್ಕೊಂತಿದ್ದಾರೆ ಪ್ರೀತಿ ಅಂದರೆ ಏನು ಅನ್ನೋದನ್ನ. ಸೊ ಅಲ್ಲಿ ರಕ್ಷಿತಾ ಹೇಳುವಂಥದ್ದು ಪ್ರೀತಿ ಅಂದರೆ ಟ್ರೂ ಬಾಂಡ್ ಅಂತ ಹೇಳ್ತಿದ್ದಾರೆ. ಅಲ್ಲಿ ಆಲ್ರೆಡಿ ನೋಡಿದ್ದಾರೆ ರಕ್ಷಿತಾ ಅಲ್ಲಿ ಹೇಳೋ ಟೈಮಲ್ಲಿ ಅಲ್ಲಿ ಒಂದು ಟೀಮ್ ಸಪ್ರೇಟಾಗಿ ಕೂತಿದೆ, ಇನ್ನೊಂದು ಟೀಮು ಅಂಡ್ ಇನ್ನೊಂದು ಟೀಮು ಅಪೋಸಿಟಲ್ಲಿ ಕೂತಿದೆ ಅಂತ ಅನ್ಸುತ್ತೆ ನನಗೆ. ಮೇ ಬಿ ಯಾರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಮೇ ಬಿ ಅವರಿಗೆ ಮಾರ್ಕ್ಸು ಅಥವಾ ಅವರಿಗೆ ಅಂದರೆ ಈ ಟಾಸ್ಕಲ್ಲಿ ಏನಾದರೂ ಒಂದು ಅಡ್ವಾಂಟೇಜ್ ಇರ್ಬೋದು ಅಂತ ಅನ್ಸುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ red team and blue team ಅಂತ ಎರಡು ಟೀಮ್ ಇದೆ, ಗೊತ್ತಿದೆ ಆಲ್ರೆಡಿ ನಿಮಗೆ. ಸೊ ಅವರ ಮಧ್ಯೆ ಮೇ ಬಿ ಟಾಸ್ಕ್ಗಳು ನಡೀತಾ ಇರುವಂಥದ್ದು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ನಮ್ಮ ಅಶ್ವಿನಿ ಹೇಳುವಂಥದ್ದು ಪ್ರೀತಿ ಅಂದರೆ ಏನು ಅಂತ ಅನ್ನುವಂಥದ್ದನ್ನು. ಸೊ ನಿಸ್ವಾರ್ಥದಿಂದ ಕೊಡೋದೇ ಪ್ರೀತಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಸ್ವಾರ್ಥ ಇರಬಾರ್ದು, ಸೊ ನಿಸ್ವಾರ್ಥದಿಂದ ಕೊಡುವಂಥದ್ದು ಅದು ಪ್ರೀತಿ ಅನ್ನೋ ರೀತಿಯಲ್ಲಿ. ಸೊ ನಮಗೆ ಗೊತ್ತಿಲ್ಲದೇ ನಮ್ಮ ಬೆನ್ನಿಂದೆ ಪಿತೂರಿ ಮಾಡೋರಿಗೆ ಅವ್ರ ಮೇಲೂ ಕೂಡ ಕೆಲವು ಟೈಮಲ್ಲಿ ಪ್ರೀತಿ ಆಗಬಹುದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದು ಮೇ ಬಿ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರನ್ನ ತಲೆಯಲ್ಲಿ ಇಟ್ಕೊಂಡು, ಮೀನ್ಸ್ ನಮ್ಮ ಜಾನ್ವಿ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೇ ಹೇಳ್ತಿದಾರೋ ಅಥವಾ ಸೊ ನಾರ್ಮಲಿ ಎಕ್ಸಾಂಪಲ್ ರೀತಿಯಲ್ಲಿ ಬೇರೆ ಹೊರಗಡೆ ಅದು ಕೊಟ್ಬಿಟ್ಟು ಹೇಳ್ತಿದಾರೋ ಗೊತ್ತಿಲ್ಲ. ಬಟ್ ಇದು ಡಿಬೇಟ್ ಅಂತೂ ನನ್ನ ಪ್ರಕಾರ ಅಲ್ಲ ಅಂತ ಅನ್ಸುತ್ತೆ. ಸೊ ಅವರವರ ಒಂದು ಅನಿಸಿಕೆಗಳನ್ನ ಅವರವ್ರು ಹಂಚ್ಕೊಂತಿದ್ದಾರೆ. ಡಿಬೇಟ್ ಅಲ್ಲ, ಇಲ್ಲಿ ಒಂದು ರೀತಿಯಲ್ಲಿ ಡಿಬೇಟ್ ರೀತಿಯಲ್ಲಿ ಅನಿಸ್ತಾ ಇದೆ, ಕೌಂಟ್ರಿಂದ ಇನ್ನೊಬ್ಬರಿಗೆ ಕೌಂಟರ್ ಕೊಡೋ ರೀತಿಯಲ್ಲಿ ಅನಿಸ್ತಾ ಇದೆ. ಬಟ್ ನನ್ನ ಪ್ರಕಾರ ಆ ಥರ ಇಲ್ಲ ಅಂತ ಅನ್ಸುತ್ತೆ. ಓಕೆ, ಸೊ ಲಕ್ಷ್ಮಿ ಅವ್ರು ಅವ್ರ ಪಡೆಗೆ ಅವ್ರು ಹೇಳಿದ್ದಾರೆ. ಜಾನ್ವಿ ಹೇಳುವಂಥದ್ದು ಸೊ ಪ್ರೀತಿ ಗಳಿಸುವಂಥದ್ದು ತುಂಬ ಸುಲಭ, ಬಟ್ ಅದನ್ನು ಉಳಿಸ್ಕೊಳ್ಳುವಂಥದ್ದು ತುಂಬ ಕಷ್ಟ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಮೇ ಬಿ ಅವ್ರ ಪರ್ಸ್ನಲ್ ಯಾವುದೋ ಒಂದು ಅನುಭವ ಹೇಳಿ ಹೇಳ್ತಿರಬಹುದು ಅಂತ ಅನ್ಸುತ್ತೆ. ಇದಾದ್ಮೇಲೆ ಅದ್ರ ಮಧ್ಯೆ ಏನು ಟಾಸ್ಕ್ದ ಒಂದು ಝಲಕ್ ತೋರಿಸ್ತಾರಲ್ಲ, ಸೊ ಇಲ್ಲಿ red team and blue team ಎರಡೂ ತಂಡಗಳಿಂದ ಅಲ್ಲಿ ನಾಲ್ಕು ಜನ ಅಲ್ಲಿ ಸ್ಪರ್ಧಿಗಳಿದ್ದಾರೆ. ಒಂದು ಕಡೆಯಿಂದ ನೋಡ್ತಾ ಇದ್ರೆ ನೀವು ಅಲ್ಲಿ ಸೊ ಜಾನ್ವಿ ಆ್ಯಂಡ್ ನಮ್ಮ ಕಾವ್ಯ ಇರುವಂಥದ್ದು ರೆಡ್ ಟೀಮಿಂದ, ಆ್ಯಂಡ್ ಬ್ಲೂ ಟೀಮಿಂದ ಅಶ್ವಿನಿ ಆ್ಯಂಡ್ ರಾಶಿಕಾ ಇದ್ದಾರೆ. ಸೊ ಇಲ್ಲಿ ಅಶ್ವಿನಿ ವರ್ಸಸ್ ಜಾನ್ವಿ ಕಿತ್ತಾಡುವಂಥದ್ದು ಆ್ಯಂಡ್ ರಾಶಿಕಾ ವರ್ಸಸ್ ಕಾವ್ಯ ಕಿತ್ತಾಡುವಂಥದ್ದು. ಮೊದಲನೇದಾಗಿ ಇಲ್ಲಿ ನೋಡೋದಾದ್ರೆ ರಾಶಿಕಾ ವರ್ಸಸ್ ಕಾವ್ಯ ಅಂತ ಬಂದಾಗ ಸೊ ಇಲ್ಲಿ ರಾಶಿಕಾ ಕ್ಲಿಯರ್ ಆಗಿ ಸ್ಟ್ರಾಂಗ್ ಅಂತ ಅನಿಸ್ತಾ ಇದೆ. ಸೊ ಟಾಸ್ಕ್ ಏನಿದೆ ಗೊತ್ತಿಲ್ಲ, ಬಟ್ ಕಿತ್ತಾಟ ಅಂತೂ ನಡೀತಾ ಇದೆ. ಮೇ ಬಿ ಅವ್ರನ್ನ ಕುಸ್ತಿ ಅನ್ನೋ ರೀತಿಯಲ್ಲೇ ಸೋಲಿಸ್ಬೇಕಾ ಅನ್ನುವಂಥದ್ದು ಕೂಡ ನಡೀತಿರಬಹುದು. ಬಟ್ ಇಲ್ಲಿ ಯಾವುದೇ ಇದ್ರೂ ಕೂಡ ಫಿಸಿಕಲ್ ಅಂತ ಬಂದಾಗ ನನ್ನ ಪ್ರಕಾರ ಕಾವ್ಯಗಿಂತ ರಾಶಿಕಾ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಬಟ್ ಅವ್ರಿಗೊಂದು ಒಳ್ಳೆ ಅವಕಾಶ, because ಚರ್ಚಾ ಸ್ಪರ್ಧೆನಲ್ಲಿ ಸೊ ಕಾವ್ಯ ಅವರು ಸೊ ಅಲ್ಲಿ ರಾಶಿಕಾಗಿಂತ ತುಂಬಾ ಚೆನ್ನಾಗಿ ಅಲ್ಲಿ ಮಾತಾಡಿದ್ರು. ಸೊ ಆ ಒಂದು ವಿಚಾರ ತಗೊಂಡ್ರೆ ಸೊ ರಾಶಿಕಾ ಸ್ವಲ್ಪ ಡಲ್ ಆಗಿದ್ರಲ್ಲಿ, ಸೊ ಅದಕ್ಕೋಸ್ಕರ ರಾಶಿಕಾಗೆ ಇವಾಗ ಒಂದು ಒಳ್ಳೆ ಟೈಮ್ ಇದೆ. ಸೊ ಅದನ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೆ ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಂತ. ಸೊ ಲಾಸ್ಟ್ ಟೈಮು ರಾಶಿಕಾ ಅವರು ಕಾವ್ಯ ಅವರಿಗೆ ಸೋಲ್ಸಿದ್ರು, ಡಿಸ್ಕ್ದೊಂದು ಟಾಸ್ಕ್ ಅಲ್ಲಿ ಸೋಲ್ಸಿದ್ರು. ಸೊ ಅಲ್ಲಿ ಕಾವ್ಯ ಅವರು ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ಅಗೇನ್ ಇವಾಗ ಅವ್ರಿಗೆ ಒಂದು ಒಳ್ಳೆ ಅವಕಾಶ ರಾಶಿಕಾನ ಸೋಲ್ಸಿಕ್ಕೆ. ಬಟ್ ಫಿಸಿಕಲ್ ಅಂತ ಬಂದಾಗ ನನ್ನ ಪ್ರಕಾರ ರಾಶಿಕಾ ಅವರು ಸ್ವಲ್ಪ ಹೈಟ್ ಆಗು ಇದ್ದಾರೆ ಆ್ಯಂಡ್ ಸ್ಟ್ರಾಂಗು ಕೂಡ ಇದ್ದಾರೆ ಅಂತ ಅನ್ಸುತ್ತೆ ಕಾವ್ಯಗಿಂತಲೂ. ಸೊ ಅದರಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ಕೂಡ ನೋಡಬೇಕು. ಜೊತೆಗೆ ಅಶ್ವಿನಿ ಆ್ಯಂಡ್ ನಮ್ಮ ಜಾನ್ವಿ, ಅಯ್ಯಪ್ಪ ಇದು ಅಂತೂ ಯಾವ ರೇಂಜಿಗೆ ಕಿತ್ತಾಡ್ತಿದ್ದಾರೆ ಅಂತಂದ್ರೆ ಅಂದ್ರೆ ಇವರೇನಾ ಫ್ರೆಂಡ್ಸ್ ಆಗಿದ್ದಂಥವ್ರು ಅಂತ ಅನ್ನಿಸ್ತಾ ಇದೆ. ಸೊ ಆ ರೇಂಜಿಗೆ ಕಿತ್ತಾಡ್ತಾರೆ. ನಾನು ಅನ್ಕೊಂಡಿದ್ದೆ ಮೊದಲೇ ಮುಂಚೆನೇ ಹೇಳ್ದಂಗೆ, ಸೊ ಜಸ್ಟ್ ಒಂದು ಟಾಸ್ಕ್ಗೋಸ್ಕರ ಅಷ್ಟೇ ವಾದ ಪ್ರತಿವಾದ ಮಾಡ್ತಿರ್ಬೋದು, ಮೇ ಬಿ ಮುಂದೆ ಮತ್ತೆ ಹಂಗೆ ಸರಿ ಹೋಗ್ತಾರೆ ಅನ್ಕೊಂಡಿದ್ದೆ. ಬಟ್ ಆ ಡಿಸ್ಟೆನ್ಸ್ ಮೇ ಬಿ ಹಾಗೆ ಮೇಂಟೈನ್ ಆಗ್ತಿದೆ ಅಂತ ಅನ್ಸುತ್ತೆ. ಮೇ ಬಿ ಈ ಒಂದು ವಾರ ಪೂರ್ತಿ ಹಂಗೆ ಇರೋಣ, because ಇಬ್ಬರು ಕೂಡ ಬೇರೆ ಬೇರೆ ಟೀಮಲ್ಲಿ ಇರೋದ್ರಿಂದ. ಸೊ ಇದು ಒಂದು ವಾರ ಆದ್ಮೇಲೆ ನೋಡ್ಕೊಳ್ಳೋಣ ಫ್ರೆಂಡ್ಶಿಪ್ ಅನ್ನೋ ರೀತಿಯಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಕುತ್ತಿಗೆ ಹಿಡಿಯೋದು ಎಳೆಯೋದೇನು, ಕತ್ತು ಹಿಡಿದು ಎಳೆಯೋದೇನು, ಕಾಲು ಹಿಡಿದು ಎಳ್ದಾಕೋದೇನು, ಅಯ್ಯಪ್ಪ ನೋಡ್ತಾ ಇದ್ರೇನೆ ಒಂದು ರೀತಿಯಲ್ಲಿ ಇವರಿಬ್ಬರೇನಾ ಅಶ್ವಿನಿ ಜಾನ್ವಿ ಅನ್ನೋ ರೀತಿನ ಅನ್ನಿಸ್ತಾ ಇದೆ. ಸ್ಟಾರ್ಟಿಂಗಿಂದನೂ ಕೂಡ ಅಷ್ಟೇ ನನ್ನ ಪ್ರಕಾರ ಇವರು ಫಸ್ಟ್ ಡೇ ಇಂದನೂ ಕೂಡ ಇಬ್ಬರದು ಕೂಡ ಒಂದು ರೀತಿಯಲ್ಲಿ ಅಭಿಪ್ರಾಯಗಳು ಬೇರೆ ಬೇರೆ ಆಗಿದೆ. Because ಅಲ್ಲೊಂದು ಫಸ್ಟ್ ಡೇನೇ ಒಂದು ಡಿಸ್ಕಷನ್ ನಡೆಯುತ್ತೆ. ಏನು ಅಂತಂದ್ರೆ ಅಲ್ಲಿ ರಕ್ಷಿತನ ಬಿಗ್ ಬಾಸ್ ಮನೆ ಒಳಗಡೆಗೆ ಇಟ್ಕೊಬೇಕಾ ಅಥವಾ ಇಟ್ಕೊಬಾರ್ದಾ, ಅಥವಾ ಮಾಳನ್ ಇಟ್ಕೊಬೇಕಾ ಇಟ್ಕೋಬಾರ್ದಾ, ಆ್ಯಂಡ್ ಸ್ಪಂದನ ಇಟ್ಕೊಬೇಕಾ ಇಟ್ಕೋಬಾರ್ದಾ ಅಂತಂದಾಗ ಅಶ್ವಿನಿ ಹೇಳ್ತಾರೆ ಒಂಥರ ಮಗು ಥರ ಇದ್ದಾರೆ, ತಾಯಿ ಸ್ಥಾನದಲ್ಲಿ ನಮ್ಮ ಮಲ್ಲಮ್ಮ ಇದ್ದಾರೆ, ಮಗು ರೀತಿಯಲ್ಲಿ ಯಾರು ನಮ್ಮ ರಕ್ಷಿತ ಇರುವಂಥದ್ದು, ಸೊ ಅವ್ರನ್ನ ಉಳಿಸ್ಕೊಳ್ಳೋಣ ಅನ್ನೋ ಒಂದು ಮಾತು ಹೇಳ್ತಾರೆ. ಬಟ್ ಜಾನ್ವಿ ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಇಲ್ಲ ಅವ್ಳಿಗೆ ಇನ್ನೂ ಟೈಮ್ ಇದೆ, ಏನೋ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡ್ಕೊಂಡು ಬಂದಿದ್ದಾರೆ. ಸೊ ಆ ಒಂದು ರೀತಿಯಲ್ಲಿ ಮಾತಾಡಿದಂತಹ ಜಾನ್ವಿ ಅದಾದಮೇಲೆ ಇಬ್ಬರು ಕೂಡ ಅಶ್ವಿನಿ ಆ್ಯಂಡ್ ಜಾನ್ವಿ ಇಬ್ಬರು ನನಗೆ ಅವತ್ತು ಅನ್ಸಿದ್ದು ಮೇ ಬಿ ಇವರಿಬ್ಬರು ವಿರುದ್ಧಾರ್ಥಕ ಪದಗಳು, ಸೊ ಒಂಥರ ಫೈಟ್ ಇರುತ್ತೆ ಇವ್ರು ಇಬ್ಬರು ಮಧ್ಯೆ ಅನ್ಕೊಂಡಿದ್ದೆ. ಬಟ್ ಬರ್ತಾ ಬರ್ತಾ ಏನಾಯ್ತು ಅಂತಂದರೆ ಅವರಿಬ್ಬರೇ ಒಂದಾಗ್ತಾ ಹೋದರು. ಸೊ ಅಲ್ಲಿ ಎಲ್ಲೋ ಮಿಸ್ ಹೊಡಿತದಲ್ಲ ಅನ್ಕೊಂಡೆ. ಸೊ ಕೊನೆಗೆ ಇವಾಗ ಮತ್ತೆ ಅದೇ ಒಂದು ಇದಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಗೊತ್ತಿಲ್ಲ ಯಾರು ವಿನ್ ಆಗ್ತಾರೆ ಯಾರು ಏನು ಎತ್ತ ಅಂತ. ಬಟ್ ಒಂದು ಒಳ್ಳೆ ಫೈಟ್ ಅಂತೂ ನಡೆದಿದೆ ಅಂತಲೇ ಹೇಳ್ತೀನಿ. ಓಕೆ, ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್. ಆ್ಯಂಡ್ ಇನ್ನು ಬೆಳಗ್ಗೆ ಪ್ರೋಮೋ ಬಗ್ಗೆ ಮಾತಾಡೋದ್ರೆ ನೀವು ಆಲ್ರೆಡಿ ನೋಡಿದ್ರೆ ಅನ್ಕೊಂತೀನಿ.
ರೂಮಲ್ಲಿ ನಮ್ಮ ಪ್ರಿನ್ಸಿಪಲ್ ರಘು ಅವರು ಸೊ ಅಲ್ಲಿ ಪೇರೆಂಟ್ಸ್ ಜೊತೆಗೆ ಮಾತಾಡ್ತಿದ್ದಾರೆ. ಒಂದು ಚರ್ಚಾ ಸ್ಪರ್ಧೆ ಅಂತ ಆಕ್ಟಿವಿಟಿನಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ. ಅವರ ಒಂದು ಪೇರೆಂಟ್ಸ್ ಮೀಟಿಂಗ್ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ನಡೀತಿದೆ ಆಕ್ಟಿವಿಟಿ. Because ಮೊದಲನೇದಾಗಿ ನೋಡೋದಾದ್ರೆ ಅಲ್ಲಿ ನಿಮಗೆ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಮಾತಾಡ್ತಿರುವಂತದ್ದು ನಮ್ಮ ಧನುಷ್ ಅಂಡ್ ನಮ್ಮ ರಾಶಿ ಅವರ ಒಂದು ಪೇರೆಂಟ್ಸ್ ಕಡೆಯಿಂದ. ಸೊ ಆ ಒಂದು ಆಕ್ಟಿವಿಟಿ ತೋರಿಸಿರುವಂಥದ್ದು ಇಲ್ಲಿ. ಜೊತೆಗೆ ಒಂದು ಟ್ವಿಸ್ಟ್ ಏನು ಅಂತಂದ್ರೆ, ಇವರು ಕಂಟೆಸ್ಟೆಂಟ್ಗಳು ಅಲ್ಲಿ ಹೊರಗಡೆ ಟಿವಿನಲ್ಲಿ ಕುತ್ಕೊಂಡು ಹಾಲಲ್ಲಿ ನೋಡ್ಬೇಕು ನೋಡ್ತಾರೆ ಅಷ್ಟೇನೆ, ಮಾತುಕತೆ ಇವ್ರ ಕಡೆಯಿಂದ ಏನಿರಲ್ಲ. ಓಕೆ, ಸೊ ಅಲ್ಲಿ ನೋಡ್ತಾ ಇದ್ರೆ ಆಲ್ರೆಡಿ ಧನುಷ್ ಅವರ ಒಂದು ತಾಯಿ ಮಾತಾಡ್ತಿದ್ದಾರೆ ಅಲ್ಲಿ ನಮ್ಮ ರಘು ಅವ್ರ ಜೊತೆಗೆ. ಅಂಡ್ ಚೆನ್ನಾಗಿ ಆಡಬೇಕು ಹಾಗೆ ಹೇಗೆ ಅಂತ ಧನುಷ್ಗೆ ಹೇಳ್ತಿರುವಂಥದ್ದು ಡೈರೆಕ್ಟ್ ಆಗಿ. ಮೇ ಬಿ ಅವ್ರಿಗೆ ಕೇಳಿಸ್ ಕೇಳಿಸುತ್ತೆ, ಬಟ್ ಮಾತಾಡೋ ಹಾಗಿರಲ್ಲ ಅಷ್ಟೇನೆ. ಧನುಷ್ ಫುಲ್ ಎಮೋಷನಲ್ ಆಗಿದ್ದಾರೆ. ಸೊ ಚೆನ್ನಾಗಿ ಆಡಬೇಕು ಹಾಗೆ ಹೇಗೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಿತ್ತಾಟ ನಡೀತಿರುವಂಥದ್ದು ಇಲ್ಲಿ ನಮ್ಮ ರಾಶಿ ವರ್ಸಸ್ ರಘು ಅವರು. Because Raghu ಅವರಲ್ಲಿ ಕನ್ಫೆಷನ್ ರೂಮಲ್ಲಿ ಅವ್ರ ತಮ್ಮ ಜೊತೆ ಮಾತಾಡ್ಬೇಕಾದ್ರೆ ಹೇಳಿರುವಂಥದ್ದು, ಅವರೆಲ್ಲೋ ಲಾಸ್ಟ್ ಆಗಿದ್ದಾರೆ ಗೇಮಲ್ಲಿ ಅನ್ನೋ ರೀತಿಯಲ್ಲಿ ನಮ್ಮ ರಘು ಅವರು ಹೇಳಿರೋದ್ರಿಂದ ಇಲ್ಲಿ ರೊಚ್ಚಿಗೆದ್ದಂತಹ ರಾಶಿಕಾ ಅವರು ಹೊರಗಡೆ ಬಂದಾದ್ಮೇಲೆ ರಘು ಅವರಿಗೆ ಸೊ ಯಾಕೆ ಆ ಥರ ಹೇಳಿದ್ರಿ ಹಾಗೆ ಹೇಗೆ ಅಂತ ಕ್ವಶನ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ರಾಶಿಕಾ ಅಗೇನ್ ಒಂದು ರೈಸ್ ಆಗಿದ್ದಾರೆ, because ನೀವು ಫೇವರಿಸಮ್ ಮಾಡ್ತಿದ್ದೀರಾ ಹಾಗೆ ಹೀಗೆ ಅನ್ನೋವಂಥ ಕೆಲವೊಂದು ಮಾತುಕತೆ ಕೂಡ ಬರ್ತಿದೆ. ಬಟ್ ರಘು ಹೇಳುವಂಥದ್ದು ನನಗೇನು ಅನಿಸಿದೆ ಅದನ್ನು ಹೇಳಿದ್ದೀನಿ ನನ್ನ ಪ್ರಕಾರ. ಸೊ ಏನು ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಿರುವಂಥದ್ದು ನನ್ನ ಪ್ರಕಾರ ಕೂಡ ಅಷ್ಟೇ. ಸೊ ಲಾಸ್ಟ್ ಒನ್ ವೀಕಿಂದ ನಿಜವಾಗ್ಲೂ ಸೂರಜ್ ಜೊತೆಗೆ ಇರುವಂಥದ್ದು ಅದು ಅತಿಯಾಗಿ ಆಡುವಂಥದ್ದು ದಿನದಲ್ಲಿ ಅದು ಹೆಂಗೆ ಅಷ್ಟೊಂದು ಬಾಂಡಿಂಗ್ ಶುರು ಆಗುತ್ತೆ ಗುರು. ಈ ಥರ ಫೇಕ್ ಲವ್ ಸ್ಟೋರಿಗಳು ಸುಮಾರು ನೋಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಆಡಿಯನ್ಸ್ಗಳು. ಓಕೆ, ಸೊ ಹೊರಗಡೆನೂ ಕೂಡ ರೀಲ್ಸ್ ಅಲ್ಲೆಲ್ಲ ನೋಡಿ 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 ತಲೆ ಕೆಟ್ಟ ಹೋಗ್ಬಿಟ್ಟಿದೆ. ಓಕೆ, ಈ ಒಂದು ವಾರದಲ್ಲಿ ಸೂರಜ್ ಬಿಟ್ಟು ಬೇರೆ ಕಡೆ ಎಲ್ಲೂ ಕೂಡ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ, ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅದರಲ್ಲೂ ಲಾಸ್ಟ್ ಒಂದು ತ್ರೀ ಡೇಸ್ ಬೇರೆ ಜೊತೆ ಕಾಣಿಸ್ಕೊಂಡೇನೇ ಇಲ್ಲ. ಆಮೇಲೆ ಅಷ್ಟೊಂದು ಬಾಂಡಿಂಗು ಅದು ಫೇಕ್ ಅಂದ್ರೆ ಇನ್ನೇನು ಅನ್ಸುತ್ತೆ, ನಾರ್ಮಲಿ ಯಾರಿಗೆ ನೋಡಿದ್ರು ಕೂಡ ಹಂಗೆ ಅನ್ಸುತ್ತೆ. ಸೊ ಬಿಗ್ ಬಾಸ್ ಒಳಗಡೆಗೆ ಲವ್ ಸ್ಟೋರಿಗಳು ಅದು ಈ ಟೈಮಲ್ಲಂತೂ ಖಂಡಿತವಾಗ್ಲೂ ವರ್ಕ್ ಆಗಲ್ಲ. ಓಕೆ, ಏನೇ ಮಾಡಿದ್ರು ಕೂಡ ಅದು ಏನೋ ಮೇ ಬಿ ಬೇಕು ಅಂತಾನೆ ಮಾಡ್ತಾರೆ ಅಂತಾನೆ ಅನ್ಸುತ್ತೆ. ಸೊ ಅದನ್ನೆಲ್ಲ ಬಿಟ್ಟು ಇಂಡಿವಿಜುವಲ್ ಆಗಿ ಆಡಿದ್ರೆ ಬೆಟರ್ ಆಗಿರುತ್ತೆ. ಇಲ್ಲ ಅಂತಂದ್ರೆ ಇದೇ ರೀತಿಯಲ್ಲಿ ಸೊ ರೀಸನ್ಗಳು ಬರ್ತಾ ಹೋಗುತ್ತೆ. ಸೊ ಫೇಕ್ ಆಗಿದ್ದಾರೆ, ಎಲ್ಲೂ ಮನೇಲಿ ಸೇರ್ತಾ ಇಲ್ಲ ಹಾಗೆ ಹೀಗೆ ಅಂತಾನೆ ಬರುತ್ತೆ ಹೊರತು. ಸೊ ಅದರಿಂದ ನೀವೇನಾದರೂ ಎನ್ಕ್ಯಾಶ್ ಮಾಡ್ಕೊಬೇಕು ಅಂತಂದ್ರೆ ದೇವರಣೆಗೂ ಆಗಲ್ಲ, ಇಬ್ರಿಗೂ ಅದು ಅನ್ವಯ ಆಗುತ್ತೆ. ಸೂರಜ್ ಆದ್ರಾಗಿರ್ಬೋದು, ರಾಶಿಕಾದ್ರಾಗಿರ್ಬೋದು. ಅದಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.